ಶಿಡ್ಲಘಟ್ಟ ನಗರದಲ್ಲಿ ಕೈವಾರ ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಜಯಂತಿ ಆಚರಣೆ. ಶಿಡ್ಲಘಟ್ಟ ನಗರದಲ್ಲಿ ಕೈವಾರ ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಜಯಂತಿಯನ್ನು ಇಂದು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಯೋಗಿ ನಾರಾಯಣ ತಾತಯ್ಯನವರ ಭಾವಚಿತ್ರಕ್ಕೆ ತಹಶೀಲ್ದಾರ್ ಬಿಎನ್ ಸ್ವಾಮಿ ಪುಷ್ಪ ನಮನ ಸಲ್ಲಿಸಿ ನಮಿಸಿದರು. ಇನ್ನು ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ನಗರದ ಚಿಂತಾಮಣಿ ರಸ್ತೆಯಲ್ಲಿರುವ ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ದೇವಾಲಯದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ತಾತಯ್ಯನವರ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ, ಜೆಡಿಎಸ್ ಮುಖಂಡ ಬಿಎನ್ ಸಚಿನ್ ಸೇರಿದಂತೆ B K Venu, doctor D T Satyanarayana Rao, Naresh ಸೇರಿದಂತೆ ಇತರರು ಹಾಜರಿದ್ದರು.
ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ಕಾಲಜ್ಞಾನ ರಚನೆ ಮಾಡ್ತಾರೆ. ಆ ಕಾಲಜ್ಞಾನದ ಪ್ರಭಾವವು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಫಲಿಸುತ್ತದೆ ಅಂತ ಹೇಳಿರ್ತಾರೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮೊದಲನೇ ಪ್ರಪಂಚ ಯುದ್ಧ ನಡೀತೆ. ತಾತಯ್ಯನವರು ಹೇಳಿರೋದು ಮೊದಲನೇ ಸತ್ಯ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ನಡೆದಿರುತ್ತದೆ. ಆದ್ದರಿಂದ ಇದು ಇವರನ್ನ ವರಕವಿಗಳು, ಕಾಲಜ್ಞಾನಿಗಳು, ಸದ್ಗುರುಗಳು, ಯೋಗಿಗಳು ಎಂದು ಸದ್ಗುರು ನಾರಾಯಣ ತಾತಯ್ಯನವರನ್ನ, ಕೈವಾರದ ಮಹಾಪುರುಷರನ್ನ ನಾವೆಲ್ಲ ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅವರು ಸಮಸ್ತ ಕರ್ನಾಟಕಕ್ಕೆ ಒಳ್ಳೆ ಮಳೆ ಬೆಳೆಯನ್ನು ಕೊಡಲಿ ಎಂದು ಸದ್ಗುರುಗಳಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಓಂ ನಮೋ ನಾರಾಯಣ.
ಇನ್ನೂರ ಎಂಬತ್ತ ಒಂಬತ್ತನೇ ಜನ್ಮದಿನಾಚರಣೆಯನ್ನ ಇವತ್ತು ನಾವೆಲ್ಲರೂ ಕೂಡ ಆ ತಾತನವರ ಸನ್ನಿಧಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಪೂರ್ವ ಪುಣ್ಯ, ತಾತನವರು ನಮ್ಮ ಜಿಲ್ಲೆಯಲ್ಲೇ ಹುಟ್ಟಿ ಇಡೀ ಕೈವಾರ ಕ್ಷೇತ್ರವನ್ನ ಇಡೀ ರಾಷ್ಟ್ರಕ್ಕೆ ಪರಿಚಯ ಮಾಡುವಂಥ ಮಹಾನ್ ಪುರುಷರವರು. ಕೆಲ ಸರ್ಕಾರಗಳು ಅವರ ಹಬ್ಬವನ್ನ ಒಂದು ರಾಷ್ಟ್ರೀಯ ಹಬ್ಬವಾಗಿ ಅಥವಾ ಸರ್ಕಾರದ ವತಿಯಿಂದ ಹಬ್ಬವನ್ನು ಆಚರಣೆ ಮಾಡ್ಬೇಕಂತೇಳಿ ಇದು ಸುಮಾರು ಮೂರನೇ ವರ್ಷದಲ್ಲಿ ನಾವೆಲ್ಲರೂ ಕೂಡ ಸದ್ಗುರು ತಾತನವರ ಏನು ಜನ್ಮ ಜನ್ಮ ದಿನಾಚರಣೆ ಹಬ್ಬ ಆಚರಣೆ ಮಾಡ್ತಾ ಇದೀವಿ. ಎಲ್ಲರೂ ಕೂಡ, ಎಲ್ಲಾ ಸಮುದಾಯವರು ಕೂಡ ಇವತ್ತು ಈ ತಾತನವರ ಜನ್ಮ ದಿನಾಚರಣೆ ಶ್ರದ್ಧಾಭಕ್ತಿಯಿಂದ ಇಡೀ ನಮ್ಮ ರಾಜ್ಯಾದ್ಯಂತ ಮತ್ತು ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ತಾತನವರ ಕೀರ್ತನೆಗಳು, ಕಾಲಜ್ಞಾನ ಇದು ಪ್ರಸ್ತುತ ಸಮಯ ಕೂಡ ಅವು ಸತ್ಯಾಸತ್ಯವಾಗಿ ತೋರ್ತದೆ. ಇವೆಲ್ಲವೂ ಕೂಡ ಅವರ ಕಾಲಜ್ಞಾನ ನಾವು ಕೂಡ ಪಠಣ ಮಾಡಿ ಅವರ ಆದರ್ಶಗಳು, ಅವರ ಜೀವನ, ಅವರ ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಎಲ್ಲವನ್ನು ಕೂಡ ನಾವು ಮನ್ನಣೆ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಅವರ ಆದರ್ಶಗಳನ್ನ ತಿಳಿಸ್ಬೇಕಂತೇಳಿ ಈ ಸಂದರ್ಭಕ್ಕೆ ಇಷ್ಟಪಡ್ತೀನಿ. ತಾತನವರ ಆಶೀರ್ವಾದ ಸದಾ ನಮ್ಮ ಜನರ ಮೇಲೆ ಇದ್ದು ನ್ಯಾಯ ಏನು ಮಳೆ ಬೆಳೆ ಆಗಿ ಜನರು ಸಮೃದ್ಧಿಯಾಗಿರ್ಬೇಕಂತೇಳಿ ತಾತನವರು ನಾವು ಆಶೀರ್ವಾದ ಕೋರ್ತಾ ಇದ್ದೀವಿ.